ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪುರುಷ ವಶೀಕರಣದ ಬಗ್ಗೆ ತಿಳಿಯೋಣ. ಇಲ್ಲಿ ತೋರಿಸುತ್ತಿರುವಂತಹ ಮೂಲಿಕೆಯ ಹೆಸರು ಕಿರುನೆಲ್ಲಿ ಎಂದು. ಇದು ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಈ ಮೂಲಿಕೆಯನ್ನು ನೀವು ಸಹ ನೋಡಿರ್ತೀರ. ಇದು ಔಷಧಿಗಳಲ್ಲಿ ಹಾಗೂ ಆಯುರ್ವೇದದಲ್ಲೂ ಇದರ ಮಹತ್ವ ತುಂಬಾ ದೊಡ್ಡದಾಗಿದೆ. ಉಪಯೋಗ ಮಾಡ್ತಾರೆ ಇದನ್ನು. ಇದನ್ನು ನಮ್ಮ ತಾಂತ್ರಿಕ ಪದ್ಧತಿಯಲ್ಲಿ ಯಾವ ಥರ ಉಪಯೋಗ ಮಾಡಿಕೊಳ್ಳಬೇಕಂದ್ರೆ, ಇದು ಪುರುಷ ವಶೀಕರಣಕ್ಕೂ ಬರುತ್ತೆ ಹಾಗೂ ಸ್ತ್ರೀ ವಶೀಕರಣಕ್ಕೂ ಬರುತ್ತೆ. ಪುರುಷ ವಶೀಕರಣದಲ್ಲಿ ಈ ಮೂಲಿಕೆಯನ್ನು ಭಾನುವಾರ ಅಮಾವಾಸ್ಯೆ ಅಥವಾ ಗುರುವಾರ ಅಮಾವಾಸ್ಯೆ ಅಮೃತ ಸಿದ್ಧಿಯೋಗಗಳಲ್ಲಿ ಈ ಮೂಲಿಕೆಯನ್ನು ತೆಗೆದುಕೊಂಡು ಬರಬೇಕು. ಬಂದು ಈ ಮೂಲಿಕೆಯನ್ನು ನೆರಳಲ್ಲೇ ಚೆನ್ನಾಗಿ ಒಣಗಿಸಬೇಕು. ಬಿಸಿಲಲ್ಲಿ ಹಾಕಬಾರ್ದು, ಇದನ್ನು ನೆರಳಲ್ಲೇ ಒಣಗಬೇಕಿದು. ಹಾಗಾದರೆ ಇದರಲ್ಲಿರುವಂತಹ ಸಾರ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಹಾಕಿ ಒಣಗಿಸಿದರೆ ಇದರ ಸಾರ ಹೋಗಿಬಿಡುತ್ತೆ. ಇದನ್ನು ಸಮೂಲವನ್ನೇ ಕಿತ್ಕೊಂಡು ಬರಬೇಕು. ಸಮೂಲ ಅಂದ್ರೇನು, ಆ ಕಿರುನೆಲ್ಲಿ ಗಿಡದ ಬೇರು ಸಹಿತ ಕಿತ್ತುಕೊಂಡು ಬಂದು ನೆರಳಲ್ಲಿ ಚೆನ್ನಾಗಿ ಒಣಗಿಸಬೇಕು. ಇದನ್ನು ಎಲ್ಲರೂ ಇದನ್ನು ನೋಡೇ ಇರ್ತಾರೆ. ಎಲೆಯ ಹಿಂದ್ಗಡೆ ಚಿಕ್ಕದು ಚಿಕ್ಕದಾಗಿ ಇಲ್ಲಿ ತೋರಿಸುವಂತೆ ಕಾಯಿಗಳಿರ್ತವೆ. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಥರ ಈ ಕಾಯಿಗಳಿರ್ತವೆ. ಈ ಕಾಯಿಗಳಿಂದನೇ ಗುರುತು ಹಿಡಿಯಬೇಕು ಇದನ್ನು, ಇದು ಕಿರುನೆಲ್ಲಿ ಅಂತ. ಯಾರ್ಯಾರು ನೋಡಿಲ್ವೋ ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎಲೆಯ ಹಿಂದ್ಗಡೆನೇ ಬೀಜಗಳು, ಸಣ್ಣ ಸಣ್ಣ ಬೀಜಗಳು ಇರ್ತವೆ ನೆಲ್ಲಿಕಾಯಿಯ ರೂಪದಲ್ಲಿ. ಅದಕ್ಕೆ ಇದನ್ನು ಕಿರುನೆಲ್ಲಿ ಎಂದು ಕರೀತಾರೆ. ಇದನ್ನು ನೀವು ಸಿದ್ಧಿ ದಿನಗಳಲ್ಲಿ ಅಥವಾ ಅಮಾವಾಸ್ಯೆಗಳಲ್ಲಿ ತಂದು ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಪೌಡರನ್ನು ಮಾಡಿ ಇಟ್ಟುಕೊಂಡಂಥ ಈ ಮೂಲಿಕೆಯ ಪೌಡರನ್ನು ಪುರುಷ ವಶೀಕರಣದಲ್ಲಿ ಯಾವ ಥರ ಉಪಯೋಗ ಮಾಡಿಕೊಳ್ಬೇಕಂದ್ರೆ, ಈಗ ಗಂಡ ಹೆಂಡತಿಯನ್ನು ಸೇರ್ತಿರಲ್ಲ ಅಂಥ ಪುರುಷನಿಗೆ ಕುಡಿದು ಬಂದು ಹೆವಿ ಡ್ರಿಂಕರ್ಸ್ ಇರ್ತಾರೆ. ಕುಡಿದು ಬಂದು ಹೆಂಡತಿಗೆ ಹೊಡೆಯೋದು ಬಡಿಯೋದು, ಚೆನ್ನಾಗಿ ಸಂಸಾರ ಮಾಡ್ತಿರಲ್ಲ. ಸುಮ್ಮನೆ ಸುಮ್ಮನೆ ಯಾವುದೋ ಒಂದು ಆರೋಪವನ್ನು ಹೊರಿಸೋದು, ಹೆಂಡತಿಯನ್ನು ತವರು ಮನೆಗೆ ಓಡಿಸೋದು, ಈ ಥರ ಮಾಡ್ತಿರ್ತಾರೆ. ಅಂಥ ಪುರುಷರಿಗೆ ಈ ಮೂಲಿಕೆಯನ್ನು ನೆರಳಲ್ಲಿ ಒಣಗಿಸಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಂತಹ ಈ ಮೂಲಿಕೆಯನ್ನು ತಿಂಗಳ ಮಾಸಿಕ ಆಗ್ತಾರಲ್ಲ ಹೆಣ್ಮಕ್ಳು, ಅಂದ್ರೇನು ತಮ್ಮ ಮುಟ್ಟಿನಲ್ಲಿ ಇದನ್ನು ಈ ಪೌಡರನ್ನು ಒಂದು ಚಿಕ್ಕ ಗಾಜಿನ ಬಟ್ಟಲಲ್ಲಿ ಹಾಕಿ ಅವರ ಮುಟ್ಟನ್ನು ಅದರೊಳಗೆ, ಮುಟ್ಟು ಅಥವಾ ರಜಸ್ಸು ಅಂತ ಕರೀತಾರೆ, ಅದನ್ನು ಹಾಕಿ ಚೆನ್ನಾಗಿ ನೆರಳಲ್ಲಿ ಒಣಗಿಸಬೇಕು. 3 ದಿನ ಚೆನ್ನಾಗಿ ಹಾಕಬೇಕು. ಚೆನ್ನಾಗಿ ಹಾಕಿ ನೆರಳಲ್ಲಿ ಸಂಪೂರ್ಣವಾಗಿ ಒಣಗಿಸಿ ನಿಮ್ಮ ಗಂಡಂದಿರಿಗೆ, ಅಂದ್ರೇನು ಪುರುಷರಿಗೆ, ಇದನ್ನು ಊಟದಲ್ಲಿ ಯಾವುದಾದ್ರೂ ಸ್ವೀಟಿನಲ್ಲೋ ಅಥವಾ ಅವರು ಊಟ ಮಾಡುವ, ಇಷ್ಟಪಟ್ಟು ಊಟ ಮಾಡುವ ಒಂದು ಆಹಾರ ಪದಾರ್ಥದಲ್ಲಿ ಇದನ್ನು ಹಾಕಿ ಅವರಿಗೆ ತಿನ್ನಿಸಿದ್ದೇ ಆದರೆ ಮಹತ್ವಪೂರ್ಣವಾಗಿ ಕೆಲಸ ಮಾಡುತ್ತೆ. ಅಂದ್ರೇನು, ನೀವು ಹೇಳಿದಂತೆ ಕೇಳ್ತಾನೆ. ಕುಡಿದು ಬಂದು ಹೊಡೆಯೋದು ಬಡಿಯೋದು ಈ ಥರ ಯಾವುದೇ ಒಂದು ಘಟನೆಗಳು ನಡೆಯೋದಿಲ್ಲ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇದು ಸ್ತ್ರೀ ವಶೀಕರಣಕ್ಕೂ ಬರುತ್ತೆ. ಸ್ತ್ರೀ ವಶೀಕರಣಕ್ಕೆ ಏನು ಮಾಡಬೇಕಂದ್ರೆ, ಇಲ್ಲಿ ತೋರಿಸಿರುವಂಥ ಈ ಚಿಕ್ಕ ಚಿಕ್ಕ ಕಾಯಿಗಳನ್ನು ತೆಗೆದುಕೊಂಡು ಬರಬೇಕಷ್ಟೇ. ಆ ಮೂಲಿಕೆನೇ ಏನು ಸಮೂಲನೇ ಇದಕ್ಕೆ ಅವಶ್ಯಕತೆ ಇಲ್ಲ. ಆ ಕಾಯಿಗಳಿದ್ದರೆ ಮಾತ್ರ ಸಾಕು. ಆ ಕಾಯಿಗಳನ್ನೇ ತೆಗೆದುಕೊಂಡು ಬಂದು ನೆರಳಲ್ಲಿ ಚೆನ್ನಾಗಿ ಒಣಗಿಸಿ ಪುರುಷನ ತನ್ನ ಧಾತುವಿನಿಂದ, ಅಂದ್ರೇನು ವೀರ್ಯದಿಂದ ಅದನ್ನು ಒಣಗಿಸಬೇಕು ಚೆನ್ನಾಗಿ. ಆ ಪೌಡರ್ ಮಾಡಿ, ಆ ಕಾಯಿಗಳನ್ನು ಪೌಡರ್ ಮಾಡಿ ಅದರಲ್ಲಿ ವೀರ್ಯವನ್ನು ಹಾಕಿ ಚೆನ್ನಾಗಿ ಒಣಗಿಸಿ ಅದನ್ನು ಸ್ತ್ರೀ ಅಂದರೆ ಹೆಂಡತಿ, ನಿಮ್ಮ ಹೆಂಡತಿಯ ಊಟದಲ್ಲಿ ಅಥವಾ ಅವರು ತಿನ್ನುವ ಪದಾರ್ಥದಲ್ಲಿ ಹಾಕಿದರೆ ಸ್ತ್ರೀ ವಶೀಕರಣ ಆಗುತ್ತೆ. ಅಂದ್ರೇನು, ಅವರು ಸಹ ನೀವು ಹೇಳಿದಂತೆ ಕೇಳ್ತಾರೆ. ಅಷ್ಟೊಂದು ಮಹತ್ವಪೂರ್ಣವಾಗಿ ಇದು ಕೆಲಸ ಮಾಡುತ್ತೆ. ಇದರ ಮಹತ್ವನೂ ತುಂಬಾ ದೊಡ್ಡದಿದೆ. ನೀವು ಲಕ್ಷ ಲಕ್ಷ ಕೊಟ್ಟು ಲಕ್ಷ ಲಕ್ಷ ಖರ್ಚು ಮಾಡುವ ಅವಶ್ಯಕತೆಯೂ ಇದಕ್ಕಿಲ್ಲ. ನೀವು ಆ ಮಾಂತ್ರಿಕರಲ್ಲಿ ಈ ಮಾಂತ್ರಿಕರಲ್ಲಿ ಹೋಗುವಂಥ ಅವಶ್ಯಕತೆಯೂ ನಿಮಗಿದಿಲ್ಲ. ಇದು ಸಿಂಪಲ್ ರೆಮಿಡಿ ಆಗಿದೆ. ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ಔಷಧಿ ಸಸ್ಯನೂ ತುಂಬಾ ಸಿಗುತ್ತೆ, ತುಂಬಾ ಇರುತ್ತೆ ಹಳ್ಳಿಗಳಲ್ಲಿ, ಹಳ್ಳಿ ಪ್ರಾಂತಗಳಲ್ಲಿ. ಇದು ತುಂಬಾ ಸರಳವಾಗಿ ಸಿಗುವಂಥ ಗಿಡಮೂಲಿಕೆ ವಿಧಾನ. ಅಂದರೆ ಏನು, ಇದನ್ನು ಸಿದ್ಧಿ ದಿನದಲ್ಲಿ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಇದನ್ನು ತರಬೇಕು. ತಂದು ನೀವು ನಾನು ಹೇಳಿದಂತೆ ಪರಿಪೂರ್ಣವಾಗಿ ಮಾಡಿದ್ದೇ ಆದರೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ಅನುಮಾನ ಇಲ್ಲ ಇದರಲ್ಲಿ. ಅಷ್ಟೊಂದು ಪವರ್ಫುಲ್ ಮೂಲಿಕೆ ಇದು. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.